ವಿರಾಜಪೇಟೆ ಪುರಸಭೆಯ ಮಳಿಗೆಗಳ ವಾರ್ಷಿಕ ಹರಾಜಿನಲ್ಲಿ ವಾಹನಗಳ ಸುಂಕ ಎತ್ತಾವಳಿ, ಹಂದಿ ಮಾಂಸ ಮಳಿಗೆ, ಸಂತೆ ಸುಂಕ ಎತ್ತಾವಳಿ ಸೇರಿದಂತೆ 6,40,000 ರೂಪಾಯಿ ಹರಾಜು ಪ್ರಕ್ರಿಯೆಯಲ್ಲಿ ಕಳೆದ ಸಾಲಿಗಿಂತ 3,11,000 ಹೆಚ್ಚು ಗಳಿಸಿದೆ. ವಿರಾಜಪೇಟೆ ಪುರಸಭೆಗೆ ಸೇರಿದ 2024-25ನೇ ಸಾಲಿನ ವಾರ್ಷಿಕ ಬಹಿರಂಗ ಹರಾಜಿನಲ್ಲಿ ಹಂದಿ ಮಾಂಸ ಮಳಿಗೆ 78,000, ವಾಹನ ಸುಂಕ 1.60 ಲಕ್ಷ, ಸಂತೆ ಸುಂಕ 4.2 ಲಕ್ಷ ಸೇರಿದಂತೆ ಒಟ್ಟು 6.40 ಲಕ್ಷ ಬಂದಿದೆ. ಕಳೆದ ಸಾಲಿಗಿಂತ ಈ ಬಾರಿ 3,11,000 ಹೆಚ್ಚು ಗಳಿಸಿರುವುದಾಗಿ ಮುಖ್ಯಾಧಿಕಾರಿ ಚಂದ್ರಕುಮಾರ್ ತಿಳಿಸಿದ್ದಾರೆ. ಇನ್ನುಳಿದಿರುವ ಅನೇಕ ಮಳಿಗೆಗಳ ವಾರ್ಷಿಕ ಹರಾಜು ಪ್ರಕ್ರಿಯೆ ಮುಂದಿನ ದಿನಗಳಲ್ಲಿ ನಡೆಯಲಿದ್ದು, ಅದರಲ್ಲಿ ಹೆಚ್ಚಿನ ಆದಾಯ ಬರಲಿದೆ ಎಂದರು.
ಪೇಟೆಯ ವಾರ್ಷಿಕ ಹರಾಜು ಪ್ರಕ್ರಿಯೆ ನಿಗದಿಯಂತೆ ಈ ದಿನ ನಡೆದಿದೆ. ಅದರಲ್ಲಿ ಹಂದಿ ಮಾರುಕಟ್ಟೆ ಮಳಿಗೆ, ವಾಹನ ಶುಲ್ಕ ವಸೂಲಿ ಮತ್ತು ಸಂತೆ ಶುಲ್ಕ ವಸೂಲಿಯ ಹರಾಜನ್ನು ಈ ದಿನ ನಾವು ಪೂರ್ಣಗೊಳಿಸಿದ್ದೇವೆ. ಮೀನು ಮಾರುಕಟ್ಟೆ ಹರಾಜನ್ನು ಮುಂದೂಡಿದ ಕಾರಣ ಈ ದಿವಸ ನಡೆಸಿಲ್ಲ. ಮುಂದಿನ ದಿನಕ್ಕೆ ತಿಳಿಸ್ತೇವೆ. ಈ ದಿನ ಹಂದಿ ಮಾರುಕಟ್ಟೆಯಲ್ಲಿ ಒಂದು ಮಳಿಗೆಗೆ ಮಾತ್ರ ಎರಡು ಬಿಡ್ಡುದಾರರು ಭಾಗವಹಿಸಿದ್ದಾರೆ. ಅದರಲ್ಲಿ ಆ ಬಿಡ್ಡುದಾರರಲ್ಲಿ ಪೂವಣ್ಣ, PT Poovanna ಎಂಬುವರು 78,000ಕ್ಕೆ ಒಂದು ಮಳಿಗೆಯನ್ನು ಪಡ್ಕೊಂಡಿದ್ದಾರೆ. ಉಳಿದ ಎರಡು ಮಳಿಗೆಗಳು ಬಾಕಿ ಇದೆ. ಅದನ್ನು ಮರು ಹರಾಜಿನಲ್ಲಿ ನಾವು ತಿಳಿಸ್ತೇವೆ. ಆ ಮರು ಹರಾಜಿನಲ್ಲಿ ಅದನ್ನು ಇಡ್ತೇವೆ. ಅದನ್ನು ಆ ಮೂಲಕ ವಿಲೆಗೊಳಿಸ್ತೇವೆ.
ವಾರ್ಷಿಕ ಹರಾಜು ಪ್ರಕ್ರಿಯೆಯಲ್ಲಿ ಪುರಸಭೆ ಸದಸ್ಯರಾದ ಸುನೀತಾ ಜೂನಾ, ಫಸಿಯಾ ತಬಸ್ಸುಂ, ಮಹಮ್ಮದ್ ರಾಫಿ, ಮಹದೇವ್, ಸುಭಾಷ್, ರಜನಿಕಾಂತ್, ಅನಿತಾ ಅಬ್ದುಲ್ ಜಲೀಲ್ ಹಾಗೂ ಪುರಸಭೆ ಸಿಬ್ಬಂದಿಗಳು, ಬಿಡ್ದಾರರು ಪಾಲ್ಗೊಂಡಿದ್ದರು.
ಮೂರನೇ ಸ್ಟಾಲಲ್ಲಿ ಮಾತ್ರ ಬಿಡ್ಡುದಾರರು ಭಾಗವಹಿಸಿದ್ದಾರೆ. ಮೂರನೇ ನಮೂದಿಸಬೇಕು ಅಂತ ತಮ್ಮಲ್ಲಿ ಕೇಳಿಕೊಳ್ತಿದ್ದೇನೆ. ಮೊದಲಿಗೆ ಹಂದಿ ಮಾರುಕಟ್ಟೆ ಪೋರ್ಕ್ ಸ್ಟಾಲ್.
ಪೂವಣ್ಣ.